ನಮಸ್ತೆ, ಬದುಕಿನ ಕತೆಗೆ ನಿಮಗೆಲ್ಲ ಸ್ವಾಗತ. gas geyser ಬಳಕೆ ಎಷ್ಟು ಸೇಫ್ಟಿ? ಈ gas geyser ಬಳಸ್ತಿರೋರಿಗೆ ಈ ಒಂದು ಡೌಟ್ ಶುರುವಾಗಿದೆ, ಭಯ ಸ್ಟಾರ್ಟ್ ಆಗಿದೆ. ಯಾಕೆಂದರೆ ಪದೇ ಪದೇ ಗ್ಯಾಸ್ ಗೀಸರ್ನಲ್ಲಿ ಅನಿಲ ಸೋರಿಕೆ ಆಗಿ ಸಾವನ್ನಪ್ಪಿರೋ ಕೇಸ್ ಕೇಳಿ ಬರ್ತಾನೆ ಇದೆ. ಕಳೆದ ವಾರವಷ್ಟೇ ಬೆಂಗಳೂರಿನಲ್ಲಿ ಬ್ಯಾಂಕ್ ಉದ್ಯೋಗಿಯೊಬ್ಬರು ಬಾತ್ರೂಮಿಗೆ ಸ್ನಾನಕ್ಕೆ ಹೋಗ್ತಾರೆ, ನೋಡಿದರೆ ಅವರ ಮಗ ನೋಡ್ತಾರೆ ಅನ್ಕಾನ್ಸಿಯಸ್ ಆಗಿ ಬಿದ್ದಿರ್ತಾರೆ. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಷ್ಟರಲ್ಲಿ ಅವರು ಸಾವನ್ನಪ್ಪಿರ್ತಾರೆ. ಅವರ ವಿಯೋಗವನ್ನು ಸಹಿಸಲು ಸಾಧ್ಯವಾಗದ ಅವರ ಪತ್ನಿ ಕೂಡ ಸಾವನ್ನಪ್ಪುತ್ತಾರೆ. ಈ ರೀತಿ ಒಂದು ಘಟನೆಗಳು, ಅಕ್ಕ ತಂಗಿ ಜೊತೆಗೆ ಸ್ನಾನಕ್ಕೆ ಹೋದಾಗ ಸಾವನ್ನಪ್ಪಿರೋದು, ಕಪಲ್ ಜೊತೆಗಾಗಿ ಸ್ನಾನಕ್ಕೆ ಹೋದಾಗ ಸಾವನ್ನಪ್ಪಿರೋದು, ಈಗ ಪದೇ ಪದೇ ಕೇಳಿ ಬರ್ತಿದೆ. ಈ gas geyser ಇದೆಲ್ಲ, ಈಗ ಕರೆಂಟ್ ಗೀಸರ್ ಮತ್ತು ನಾವು ಸೌದೆ ಒಲೆ ಇವುಗಳಿಗೆ ಕಂಪೇರ್ ಮಾಡಿದರೆ ತುಂಬ ಒಂದು ನಮಗೆ ಇನ್ಸ್ಟೆಂಟ್ ಆಗಿ ಬಿಸಿನೀರು ಬರೋಕ್ಕೆ ತುಂಬ ಯೂಸ್ ಆಗ್ತಾ ಇದೆ. ಅದಕ್ಕೆ ಎಲ್ಲರೂ ಬಳಸ್ತಾ ಇದ್ದಾರೆ ಮತ್ತು ಎಕಾನಮಿ ದೃಷ್ಟಿಯಿಂದ ಕೂಡ ತುಂಬ ಒಂದು ಯೂಸ್ಫುಲ್ ಅಂತೇಳಿ ಬಳಸ್ತಾ ಇದ್ದಾರೆ. ಆದರೆ ಇದರಿಂದ ಒಂದು ಪ್ರಾಣಕ್ಕೆ ಅಪಾಯ ಬರ್ತಾ ಇದೆ ಅಂದಾಗ ಒಂಥರ ಭಯ ಆಗುತ್ತೆ. ನಮ್ಮ ಮನೇಲೂ ಕೂಡ ನಾವು ಒಂದು 7-8 ವರ್ಷದಿಂದ ಗ್ಯಾಸ್ ಗೀಸರೇ ಬಳಸ್ತಿದ್ದೀವಿ. ನಮಗೆ ಇದನ್ನು ಫಿಟ್ ಮಾಡಿ ಕೊಟ್ಟಿದ್ದು ನಮ್ಮ ಇಲ್ಲಿ ಎಲೆಕ್ಟ್ರಿಷಿಯನ್ ರತನ್ ಅವರು. ಆವಾಗಲೂ ನಾವು ಕೇಳಿದ್ದೀವಿ, ಇದರಿಂದ ನಮಗೇನಾದರೂ ಅಪಾಯ ಉಂಟಾಗುತ್ತೆ ಅಂತ. ಆವಾಗ ಅವ್ರು ಹೇಳಿದ್ರು, ಇಲ್ಲ, ನಿಮಗೆ ಇದರಿಂದ ಯಾವ ತೊಂದರೆನೂ ಉಂಟಾಗಲ್ಲ, ಯಾಕೆಂದರೆ ಇದನ್ನು ಇನ್ಸ್ಟಾಲ್ ಮಾಡುವ ವಿಧಾನದಲ್ಲಿ ಮಾಡಿದರೆ ಯಾವ ಸಮಸ್ಯೆನೂ ಇರಲ್ಲ ಅಂತ. ಅವರ ಬಳಿಯೇ ಇದರ ಸೇಫ್ಟಿ ಮೆಥಡ್ಗಳೇನು, ಯಾವ ತಪ್ಪುಗಳನ್ನ ನಾವು ಮಾಡಬಾರ್ದು, gas geyser ಬಳಸುವವರು ಅನುಸರಿಸಬೇಕಾದ ಪ್ರಮುಖ ಒಂದು ಕೆಲವೊಂದು ರೂಲ್ಸ್ಗಳಿದೆ, ಅದು ಏನು ಅಂತ ಕೇಳೋಣ ಬನ್ನಿ. ಹಾಯ್ ರತನ್ ಅವರೇ, ನಮಸ್ತೆ. ಈಗ gas geyser ಬಗ್ಗೆ ಸಿಕ್ಕಾಪಟ್ಟೆ ಒಂದು ಭಯ ಸ್ಟಾರ್ಟ್ ಆಗಿದೆ, ಅಲ್ಲಿ ಇಲ್ಲೆಲ್ಲ ಸುದ್ದಿ ಕೇಳಿ ಬರ್ತಾ ಇರಾಗ. ಇದನ್ನು ಸೇಫ್ಟಿಯಾಗಿ ಬಳಸೋದು ಹೇಗೆ? ಯಾಕೆಂದ್ರೆ gas geyser ಬಳಸಲೇಬಾರ್ದಾ, ಅಥವಾ ಇದನ್ನು ನಾವು ಬಳಸೋ ರೀತಿಯಲ್ಲಿ ಏನಾದ್ರು ತಪ್ಪಾಗ್ತಿದ್ಯಾ? ಇದರ ಬಗ್ಗೆ ಒಂದು ಮಾಹಿತಿ ಕೊಡ್ತೀರಾ?
ಆ್ಯಕ್ಚುಲಿ gas geyser ತುಂಬ ಒಳ್ಳೆಯದು, ಬಳಸೋ ವಿಧಾನ ಮಾತ್ರ ತಪ್ಪಾಗಿದೆ. gas geyser ಅಳವಡಿಸ್ತಾರಲ್ಲ, ಅದು ಪ್ರಮುಖವಾಗಿ ಗಮನಿಸುವಂಥ ವಿಷಯ. ಅಳವಡಿಸುವ ವಿಧಾನ ಹೇಗೆ ಅಂತಂದರೆ, ನಾವೀಗ ಒಬ್ಬ ಕಸ್ಟಮರ್ ಮನೆಗೆ ಹೋಗ್ತೀವಿ. ಕಸ್ಟಮರ್ ಏನು ಮಾಡ್ತಾರೆ, ನಮಗೆ ಒಂದು ಬಾತ್ರೂಮ್ ತೋರಿಸ್ತಾರೆ. ಇಲ್ಲಿ ನಮಗೆ ಹಾಟ್ ವಾಟರ್ ಕನೆಕ್ಷನ್ ಬೇಕು, ನಾವು gas geyser ತಂದಿದ್ದೀವಿ, ಇದನ್ನು ಅಳವಡಿಸ್ಕೊಡಿ ಅಂತ ಹೇಳ್ತಾರೆ. ಆಗ ನಾವು ಬೇಕಾಬಿಟ್ಟಿಯಾಗಿ ಊಟ ಅಳವಡಿಸ್ಕೊಟ್ಟು ಬರಬಾರ್ದು. ಅವರಿಗೆ ಅದನ್ನ ವಿಧಾನ ಹೇಗೆ ಅಂತ ಹೇಳ್ಕೊಡ್ಬೇಕು. ಅವ್ರು ಹೇಳ್ತಾರೆ, ನಮಗೀಗ ಬಾತ್ರೂಮ್ ಹೀಗಿದೆ, ನಮಗಿಲ್ಲ ಅಳವಡಿಸ್ಕೊಡಿ, ನಾವು ಇಲ್ಲಿ ಸಿಲಿಂಡರ್ ಮಡಗ್ತೀವಿ, ಬಾತ್ರೂಮ್ ಒಳಗಡೆ ಸಿಲಿಂಡರ್ ಮಡಗ್ತೀವಿ, ಗ್ಯಾಸ್ ಇಲ್ಲೇ ಮಡಗ್ತೀವಿ, gas geyser ಇಲ್ಲೇ ಮಡಗ್ತೀವಿ. ಅದು ಅವ್ರು ಹೇಳೋದನ್ನ ನಾವು ಒಪ್ಪಬಾರ್ದು. ನಾವು ಅವರಿಗೆ ಅದನ್ನು ಅಳವಡಿಸೋ ರೀತಿನ ಹೇಳ್ಕೊಡ್ಬೇಕು. ಕಾರಣ ಯಾಕೆ ಅಂತಂದರೆ, ನಾವೀಗ ಗ್ಯಾಸ್ ಗೀಸರು ಯಾವತ್ತಿದ್ರೂ ಅದನ್ನು ಹೊರಗಡೆ ಬಾತ್ರೂಮ್ ವೆಂಟಿಲೇಷನ್, ನಮ್ಮ ಬಾತ್ರೂಮ್ ಗೋಡೆ ಇದೆಯಲ್ಲ, ಅದರದ್ದು ಹಿಂಭಾಗದಲ್ಲಿ ಅಳವಡಿಸ್ಕೊಟ್ಬಿಟ್ಟು ಅಲ್ಲಿಂದ ಬಿಸಿ ನೀರಿನ ಸಂಪರ್ಕ ಮಾತ್ರ ಅವ್ರಿಗೆ ಕೊಡಬೇಕು.
ಗ್ಯಾಸು ಮತ್ತು ಗ್ಯಾಸ್ ಗೀಸರ್ನ ಯಾವತ್ತೂ ಹೊರಗಡೆ ಅಳವಡಿಸ್ಬೇಕು.
ಈ ಫ್ಲ್ಯಾಟ್ ಇಂತ ಇಂಡಿಪೆಂಡೆಂಟ್ ಹೌಸ್ ಆದರೆ ನೀವು ಹೇಳೋ ಕಾನ್ಸೆಪ್ಟ್ ಒಪ್ಬೋದು.
ಓಕೆ.
ಈಗ ಫ್ಲ್ಯಾಟ್ಗಳಲ್ಲಿ, ಟೌನ್ಗಳಲ್ಲಿ ಇರುವವರೆಗೆ ಎಲ್ಲ ಅಟ್ಯಾಚ್ ಆಗುತ್ತೆ, ಒಂದು ಮನೆಗೆ ಒಂದು ಮನೆ ಅಟ್ಯಾಚ್ ಆಗಿರುತ್ತೆ.
ಹ್ಮ್ ಹ್ಮ್
ಆವಾಗ ನಮಗೆ ಈ ರೀತಿ ಹೊರಗಡೆ ಇಡುವ ಒಂದು ಸೌಲಭ್ಯ ಕೂಡ ಕಮ್ಮಿ ಇರುತ್ತೆ. ಆವಾಗ ಏನು ಮಾಡಬೇಕು? ಅಲ್ಲೇ ಈಗ ಹೆಚ್ಚು ಕೇಸುಗಳು ಕೇಳಿ ಬರ್ತಾ ಇರೋದು.
ಅವಾಗ ಈಗ ಜನ್ರೇಷನ್ ವೈರಿಂಗ್ ಮಾಡೋ ವಿಧಾನ ತಪ್ಪಾಗಿದೆ. ಫಸ್ಟ್ ಆಫ್ ಆಲ್ ಯಾವತ್ತು ಬಾತ್ರೂಮ್ ಕನೆಕ್ಷನ್ ಹೇಗಿರಬೇಕು ಅಂತಂದ್ರೆ, ನಾವು ಬಾತ್ರೂಮ್ ಎಂಟರ್ ಆಗುವ ಲೈಟ್ ಸ್ವಿಚ್ಚು ಮತ್ತು ಎಕ್ಸಾಸ್ಟರ್ ಫ್ಯಾನ್ ಒಂದೇ ಕಂಟ್ರೋಲ್ ಇರಬೇಕು. ಒಬ್ಬ ವ್ಯಕ್ತಿ ಬಾತ್ರೂಮ್ ಒಳಗಡೆ ಹೋಗುವಾಗ ಲೈಟ್ ಸ್ವಿಚ್ ಹಾಕ್ತಾನೆ, ಹಾಕುವಾಗ ಎಕ್ಸಾಸ್ಟರ್ ಫ್ಯಾನು ಆನ್ ಆಗಲೇಬೇಕು.
ಹೌದು. ಓಕೆ.
ಆವಾಗ ಏನಾಗುತ್ತೆ, ಇವರು gas geyser ಒಳಗಡೆ ಅಳವಡಿಸಿದ್ರು ಅದರಲ್ಲಿ ಬರುವ ಕಾರ್ಬನ್ ಮೋನಾಕ್ಸೈಡ್ ಇದೆಯಲ್ಲ, ಅದು ಏನಾಗುತ್ತೆ ಅಂತಂದ್ರೆ ವೆಂಟಿಲೇಷನ್ ಹೊರಗಡೆ ಹೋಗುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ.
ಅವಾಗ ಯಾವುದೇ ತೊಂದರೆ ಇಲ್ಲ.
ಇಲ್ಲ.
ಇದು ವೆಂಟಿಲೇಷನ್ ಈವನ್ ಈಗ ಇವರು ಸ್ವಿಚ್ ಲೈಟ್ ಮಾತ್ರ ಹಾಕ್ತಾರೆ,
ಎಕ್ಸಾಸ್ಟ್ ಫ್ಯಾನ್ ಬಳಸಲ್ಲ.
ಎಕ್ಸಾಸ್ಟ್ ಫ್ಯಾನ್ ಬಳಸಲ್ಲ. ಇದೇನಾಗುತ್ತೆ ಅಂತ ಹೇಳಿದ್ರೆ, ಈ ಕಾರ್ಬನ್ ಡೈಆಕ್ಸೈಡ್ ಇದೆಯಲ್ಲ, ಕಾರ್ಬನ್ ಮೋನಾಕ್ಸೈಡ್ ಹೇಗಾಗೋದು ಅಂತ ಹೇಳಿದ್ರೆ, ಕಾರ್ಬನ್ ಮೋನಾಕ್ಸೈಡ್ ಆಕ್ಸಿಜನ್ ಜೊತೆ ಸೇರಿದ್ರೆ ಮಾತ್ರ ಕಾರ್ಬನ್ ಮೋನಾಕ್ಸೈಡ್ ಆಗೋದು.
ಮೊನಾಕ್ಸೈಡ್.
ಫಸ್ಟ್ gas geyser ಬರ್ನ್ ಆದಾಗ ಅದರಿಂದ ಉತ್ಪತ್ತಿ ಆಗೋದು carbon dioxide. Carbon dioxide oxygen ಜೊತೆ ಸೇರಿದಾಗ ಮಾತ್ರ ಕಾರ್ಬನ್ ಮೋನಾಕ್ಸೈಡ್ ಆಗುತ್ತೆ.
Okay okay.
ಇದು ಹೇಗೆ ಅಂತ ಹೇಳಿದ್ರೆ, ನಮ್ಮ ಪಾಯ್ಸನ್ ಸೈನೈಡ್ ಇದೆಯಲ್ಲ, ಸೈನೈಡ್ ಅಷ್ಟು ವಿಷಕಾರಿ.
ಸೈನೈಡ್. ಓಕೆ.
ಈವನ್ ಒಂದು 10 ಮಿನಿಟ್ಸ್ ಲಂಗ್ಸ್ ಒಳಗೆ ಹೋಗಿ ಸಿಕ್ಕಾಕೊಂಡ್ರೆ ಉಸಿರು ಕಟ್ಬಿಟ್ಟು ಪ್ರಜ್ಞೆ ತಪ್ಪಿ ಬಿದ್ದೋಗ್ತಾರೆ.
ಅಂದ್ರೆ ನಮಗೆ ಈಗ ನಾವು ಒದ್ದಾಡಿ ಡೋರ್ ತೆಗೆದು ಬರುವಷ್ಟು ನಮಗೆ ಸಮಯ ಇರಕ್ಕಿಲ್ಲ.
ಇಲ್ಲ, ಅನ್ಕಾನ್ಶಿಯಸ್ ಆಗಿ ಬಿದ್ದೋಗ್ತಾರೆ.
ಓಕೆ.
ಅವಾಗ ಪ್ರಜ್ಞೆ ತಪ್ಪಿ ಬಿದ್ದೋದಾಗ ಏನು ಮಾಡಕ್ ನಮ್ಮ ಕೈಲಿ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಲೇ ಈಗ ಯಾರಾದ್ರೂ ಬಂದು ನೋಡಲ್ಲ ಅಂದ್ರೆ ಆವಾಗಲೇ ಡೆತ್ ಆಗ್ತಾರೆ.
ಅಲ್ಲಿ ಇಲ್ಲದಿದ್ರೆ ಬದುಕುಳಿಯೋ ಸಾಧ್ಯತೆ ಅಂದ್ರೆ ರೇರ್ ಅದು.
ಬದುಕಿ ಉಳಿಯೋದು ರೇರೆ, ಯಾಕೆಂದ್ರೆ ಅಷ್ಟು ಟೈಮ್ ಇರೋದಿಲ್ಲ, ಅದು ಅಷ್ಟು ಪಾಯ್ಸನ್.
ಓಕೆ.
ಅದಕ್ಕೆ ನನ್ನ ಸಜೆಷನ್ ಏನಂತಂದ್ರೆ, ಫ್ಲಾಟ್ಗಳಲ್ಲಿ ಅಂತ ನೆಸೆಸಿಟಿ ಇದ್ರೆ ಮಾತ್ರ ಅಳವಡಿಸ್ಕೊಳ್ಳಿ, ಇಲ್ಲಾಂದ್ರೆ ಬೇಡ.
ಹ್ಮ್ ಹ್ಮ್
ಈಗ ಎಲೆಕ್ಟ್ರಿಕಲ್ ಗೀಸರ್ ಇದೆ, ಎಲೆಕ್ಟ್ರಿಕಲ್ ಗೀಸರ್ನು ಡೇಂಜರೇ, ಅಂದ್ರೆ 99% ಉತ್ತಮ.
ಓಕೆ. ಓಕೆ.
1% ರೇರ್ ಏನೋ ಕಾಯಿಲ್ ಹೀಟ್ ಆಗಿ ಬರ್ನ್ ಆಗೋ ಸಾಧ್ಯತೆ, ಅದು ರೇರ್ ರೇರ್ ಕೇಸ್ ಅದು.
ಹ್ಮ್ ಹ್ಮ್
ಈ gas geyser ಅಂತಾರೆ 99% ಇನ್ಸೈಡ್ ಫಿಟ್ ಮಾಡಿದ್ರೆ ಡೇಂಜರ್.
ಓಕೆ
ಅಂದ್ರೆ ಅಳವಡಿಸಕ್ಕೆ ಯೋಗ್ಯತೆ ಸ್ಥಳ ಇದ್ರೆ ಮಾತ್ರ ಅಳವಡಿಸ್ಕೊಳ್ಳೋದು ಉತ್ತಮ.
ಓಕೆ ಓಕೆ. ಈಗ ನಾವು ಇಂಡಿಪೆಂಡೆಂಟ್ ಹೌಸ್ ಊರುಗಳಲ್ಲಿ, ಹಳ್ಳಿಗಳಲ್ಲಿ ಎಲ್ಲ ಅದೇ ಹೊರಗಡೆ
ಊರುಗಳಲ್ಲಿ ಹಳ್ಳಿಗಳಲ್ಲಿ ಆದ್ರೆ ಬಾತ್ರೂಮ್ ಎಲ್ಲ ಹೊರಗಡೆ ಇರುತ್ತೆ, ಹೊರಗಡೆ ಅಳವಡಿಸ್ಕೊಂಡು ಗ್ಯಾಸ್ನ ಸಮೇತ ಹೊರಗಡೆ ಇಟ್ಕೊಂಡು.
ಹೊರಗಿಟ್ಟು. ಇನ್ನು ಗ್ಯಾಸ್ ಅಂತ ಹೇಳಿದಾಗ ಕೆಲವ್ರಿಗೆ ಇನ್ನೊಂದು ಕಾನ್ಸೆಪ್ಟ್ ಇದೆ, ಅದನ್ನ ನಾನು ನೋಡಿದ್ದೀನಿ ಕೂಡ. ಗ್ಯಾಸ್ ಹೊರಗಿಟ್ರೆ ಸಾಕು, ಗ್ಯಾಸ್ ಗೀಸರ್ ಒಳಗಿಟ್ರೆ ಏನು?
ಇಲ್ಲ, ಗ್ಯಾಸ್ ಇಂದ ಯಾವುದೇ ತೊಂದರೆ ಇಲ್ಲ.
ಹ್ಮ್
ಈಗ ಅಗ್ನಿಶಾಮಕ ದಳದವರೆಲ್ಲ ಪರೀಕ್ಷೆ ಮಾಡಿ ತೋರಿಸಿದ್ದಾರೆ, ಗ್ಯಾಸ್ ಇಂದ ಯಾವುದೇ ತೊಂದರೆ ಇಲ್ಲ.
ಹ್ಮ್
ಗ್ಯಾಸ್ ಲೀಕೇಜ್ ಆಗಿ ಫುಲ್ ಸ್ಪ್ರೆಡ್ ಆದಾಗ ನಾವು ಯಾವ್ದಾದ್ರು ಕಡ್ಡಿಗೀರಿದ್ರೆ ಮಾತ್ರ ಬ್ಲಾಸ್ಟ್ ಆಗುತ್ತೆ ಅಷ್ಟೇ.
ಕಡ್ಡಿಗೀರಿದ್ರೆ ಹ್ಮ್
ಗ್ಯಾಸ್ ಇಂದ ಯಾವ ತೊಂದರೆ ಇಲ್ಲ, ಗ್ಯಾಸ್ ಗೀಸರ್ ಇಂದನೇ ಬಹುತೇಕ ಪ್ರಾಬ್ಲಮ್.
ಓಕೆ, ಆಗ ನಾವು ಗೀಸರ್ ಸಮೇತ ಹೊರಗಿಟ್ಟು ಹಾಟ್ ವಾಟರ್ ಒಳಗೆ ಬರೋ.
ಗೀಸರ್ ಸಮೇತ ಒಳಗಡೆ ಫಿಟ್ ಮಾಡಬೇಕು. ಅದರಲ್ಲಿ ಬರುತ್ತೆ ಇನ್ಲೆಟ್, ಔಟ್ಲೆಟ್ ಮತ್ತೆ ಗ್ಯಾಸ್ ಇನ್ಲೆಟ್ ಅಂತ ಮೂರು ಆಪ್ಷನ್ ಇರುತ್ತೆ.
ಹ್ಮ್ ಓಕೆ.
ಇನ್ಲೆಟ್ ಅಂತಂದ್ರೆ ತಣ್ಣೀರು ಇನ್ಲೆಟ್ ಆಗೋದು, ಔಟ್ಲೆಟ್ ಅಂತಂದ್ರೆ ಬಿಸಿನೀರಿನ ಸಂಪರ್ಕ ತಗೊಳ್ಳೋದು, ಮತ್ತೆ ಗ್ಯಾಸ್ ಇನ್ಲೆಟ್ ಅಂತ.
ಹ್ಮ್ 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 ಹ್ಮ್
ನಾವು ಬಿಸಿನೀರಿನ ಸಂಪರ್ಕನ ಒಂದು ಪ್ಲಂಬರ್ನ ಕರ್ಕೊಂಡು ಅದರದ ಬಿಸಿನೀರು ಸಂಪರ್ಕ ಎಲ್ಲಿಗೆ ಬೇಕು ಬಾತ್ರೂಮ್ ಅಲ್ಲಿ ಗಂಟ ಪೈಪ್ ಲೈನ್ ತಗೊಂಡ್ಬಿಟ್ಟು ಕೊಟ್ರೆ ಅದು ಇನ್ಸ್ಟಂಟ್ ಹಾಟ್ ವಾಟರ್ ಬರುತ್ತೆ.
ಹ್ಮ್
ಇನ್ಸ್ಟಂಟ್ ವಿತಿನ್ ಒಂದು 2-3 ಸೆಕೆಂಡ್ ಒಳಗೆ ಬರುತ್ತೆ.
ಹ್ಮ್ ಹ್ಮ್ ಹೌದು. ಮತ್ತೆ ನಾವು ಅದೇ ಈಗ ಕರೆಂಟಿಗೆ ಮೇಯ್ನಾಗಿ ಯೂಸ್ ಮಾಡುವ ಒಂದು ಕಾರಣ ಅಂದರೆ ಕರೆಂಟ್ ಗೀಸರ್ ಕರೆಂಟ್ ಇಲ್ಲ ಅಂದರೆ, ಹಳ್ಳಿಗಾಡಿನ ಪ್ರದೇಶಗಳೆಲ್ಲ ಕರೆಂಟ್ ಒಂದು ಮಳೆಗಾಲದಲ್ಲೆಲ್ಲ ಕಮ್ಮಿ ಇರುತ್ತೆ, ಆವಾಗ ನಮಗೆ ತೊಂದರೆ ಆಗುತ್ತೆ.
ಹೌದು.
ನೆಕ್ಸ್ಟ್ ಇನ್ನೊಂದು ಏನು ಅಂದರೆ ನಮಗೆ ಎಕಾನಮಿ ದೃಷ್ಟಿಯಿಂದ ಕರೆಂಟ್ ಗೀಸರ್ ಬಳಸಿದ್ರೆ ಬಿಲ್ ಜಾಸ್ತಿ ಬರುತ್ತೆ.
ಬಿಲ್ ಜಾಸ್ತಿ.
ಇಲ್ಲಿ ನಮಗೆ ಸ್ವಲ್ಪ ಅದು ಲಾಭ ಆಗ್ತದೆ, gas geyser ಲಾಭ ಆಗುತ್ತೆ.
ಹಳ್ಳಿಗಾಡಿನ ಜನತೆಗೆ ಉಪಯೋಗ ಆಗುತ್ತೆ.
ಅಂಥದ್ದೆಲ್ಲ ಒಂದು ಪರ್ಪೋಸಿಂದ ಎಕಾನಮಿ ದೃಷ್ಟಿಯಿಂದ ಕೂಡ ನಾವು gas geyser ಬಳಸ್ತಾ ಇರೋದು. ಈಗ ಈ ರೀತಿ ಒಂದು ಸಾವು ನೋವುಗಳು ಸಂಭವಿಸ್ತಿರುವಾಗ ಸಿಕ್ಕಾಪಟ್ಟೆ ಭಯ.
ತುಂಬಾ ನೋಡಿದೀನಿ, ತುಂಬಾ ರೇರ್ ಕೇಸ್ ಸುಮಾರು ನಾವು ನೋಡಿದ್ವಿ.
ಹ್ಮ್ ಬರ್ತಾ ಇರುತ್ತೆ.
ಈಗ ನ್ಯೂಸ್ ಅಲ್ಲೆಲ್ಲ ಬರ್ತಾ ಇರುತ್ತೆ. ನಾವು ಅದರದ್ದು ಮೇನ್ ತಪ್ಪೆ ಯಾರು ಅಂತಂದ್ರೆ ಅದನ್ನ ಇನ್ಸ್ಟಾಲ್ ಮಾಡೋ ವ್ಯಕ್ತಿದು.
ಹ್ಮ್ ಓಕೆ.
ಅವನು ಅಲ್ಲಿ ಹೋಗಿಬಿಟ್ಟು ಫಿಟ್ ಮಾಡುವಾಗ ಅದನ್ನ ಎಲ್ಲಿ ಇನ್ಸ್ಟಾಲ್ ಮಾಡ್ಕೋಬೇಕು ಅಂತ ಅವ್ನು ಫಸ್ಟ್ ತಿಳಿದಿರ್ಬೇಕು.
ಹ್ಮ್ ಓಕೆ.
ಅವ್ನು ತಿಳಿದ ಮೇಲೆ ಫಿಟ್ ಮಾಡ್ಕೊಡ್ಬೇಕು.
ಓಕೆ.
ಇಲ್ಲಾಂದ್ರೆ ಅವನು ಅದ್ರ ಕೆಲಸ ಗೊತ್ತಿಲ್ಲ ಅಂತ ಹೇಳಿದ ಮೇಲೆ ಅದು ಫಿಟ್ ಮಾಡ್ಕೊಡ್ಬಾರ್ದು.
ಹ್ಮ್
ಈವನ್ ಕಸ್ಟಮರ್ ಹೇಳ್ತಾರೆ, ಇಲ್ಲಿ ಫಿಟ್ ಮಾಡ್ಕೊಡಪ್ಪ, ನನಗೆ ಇಲ್ಲೇ ಬಿಸಿನೀರ್ ಬೇಕು.
ಹ್ಮ್ ಓಕೆ.
ಅದನ್ನ ಅವ್ರು ಹೇಳಿದ್ರು ಅಂತ ಹೇಳ್ಬಿಟ್ಟು ನಾವು ಫಿಟ್ ಮಾಡ್ಕೊಟ್ರೆ ತಪ್ಪಾಗುತ್ತೆ.
ಓಕೆ.
ನಾವು ಹೇಳ್ಬೇಕು ಅವ್ರಿಗೆ, ಈ ತರ ಆಗುತ್ತೆ, ಮತ್ತೆ ನಿಮಗೇನೆ ತೊಂದರೆ, ಅದನ್ನ ನೀವು ಈ ತರ ಜಾಗದಲ್ಲಿ ಫಿಟ್ ಮಾಡಿ ಅಲ್ಲಿಂದ ನೀರು ತಂದು ತಗೊಳ್ಳಿ, ಆಗ ನಿಮಗೆ ಯಾವ ತೊಂದರೆ ಇಲ್ಲ ಅಂತ ನಾವು ಹೇಳಿ ಅವರಿಗೆ ವಿವರಣೆ ಹೇಳ್ಕೊಟ್ರೆ ಅವರು ಅರ್ಥ ಮಾಡ್ಕೋತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಇಲ್ಲೇ ಬೇಕು ಇಲ್ಲೇ ಬೇಕು.
ಓಕೆ.
ಈಗ ಯಾರಾದ್ರೂ ಪಾಯ್ಸನ್ ಕೊಟ್ಟಾಗ ತಿನ್ನಿ ತಿನ್ನಿ ಅಂತ ಹೇಳಿದ್ರೆ ತಿಂತಾರ?
ಇಲ್ಲ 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 ಇಲ್ಲ. ಈಗ ಅದೇ, ಈಗ ಎಲ್ಲರಿಗೂ ಒಂಥರ ಭಯ ಇದೆ. ಈಗ ಕೆಲವರು ಅದನ್ನು ಬಳಸಕ್ಕೆ ಒಂಥರ ಹಿಂದೇಟು ಹಾಕುವಂಥ ಒಂದು ಪರಿಸ್ಥಿತಿ ಎಲ್ಲ ಬಂದಿದೆ.
ಹೌದು.
ಯೂಶಲಿ gas geyser ಬಳಸ್ತೀವಲ್ಲ, ಅದರಿಂದ ಯಾವ ಸಮಸ್ಯೆನೂ ಇಲ್ಲ. ಇಲ್ಲಿ ಸಮಸ್ಯೆ ಇರೋದು ನಾವು ಎಲ್ಲಿ ಇನ್ಸ್ಟಾಲ್ ಮಾಡ್ತೀವಿ ಅಂತ. ಈಗ ನಿಮ್ಮ ಸಿಟಿಗಳಾದರೆ ಒಂದೊಂದು ಮನೆ ಅಂಟ್ಕೊಂಡು ಅಂಟ್ಕೊಂಡಿರುತ್ತೆ, ಫ್ಲ್ಯಾಟ್ಗಳ ಕಾನ್ಸೆಪ್ಟ್ ಆದರೂ ಅಷ್ಟೇ. ಸೊ ನೀವು ಎಲ್ಲೇ gas geyser ಬಳಸಿದ್ರೆ ಅದರಲ್ಲಿ ವೆಂಟಿಲೇಷನ್ ಪ್ರಾಪರ್ ಆಗಿರಬೇಕು. ಎಕ್ಸಾಸ್ಟ್ ಫ್ಯಾನ್ ಇವ್ರು ಹೇಳಿದಂತೆ ನೀವು ಹಾಕಬೇಕು. ಮತ್ತು ಇನ್ನೊಂದು ಒಂದು ವಿಷಯ ಕೇಳಿದೆ, ನಾವು gas geyser ಬಳಸಿದ್ರೆ ನಾವು ಸ್ನಾನಕ್ಕೆ ಹೋದ ಮೇಲೆ ನೀರು ಬಿಡ್ತಾ ಇರಬೇಡಿ, ಅದಕ್ಕಿಂತ ಬಕೆಟ್ ನೀರು ತುಂಬಿಸಿ ನಂತರ ಸ್ನಾನಕ್ಕೆ ಹೋಗೋದು ಇನ್ನಷ್ಟು ಸೇಫ್ಟಿ.
ಇಲ್ಲ ಇಲ್ಲ, ನೀವೀಗ ಹೊರಗಡೆ gas geyser ಫಿಟ್ ಮಾಡಿದ್ರೆ ನೀವು ಗ್ಯಾಸ್ ಸಿಲಿಂಡರ್ ಖಾಲಿ ಆಗಂಟನು ನೀರು ಉಪಯೋಗ ಮಾಡ್ತಾನೆ ಇರ್ಬೋದು.
ಹಾಗೇನಿಲ್ಲ. ಹಾಂ, ಅದು ಡೋರ್ ಹಾಕೊಂಡೇ ನಾವು ಏನು ತೊಂದರೆ ಇಲ್ಲ.
ಏನ್ ತೊಂದ್ರೆ ಇಲ್ಲ, ನೀರು ಒಳಗಡೆ ಬಂದ್ರೆ ಸಾಕು. ಅದರದ್ದು ಗ್ಯಾಸ್ ಗೀಸರ್ದು ಏನು ಈ ಕಾರ್ಬನ್ ಮೊನಾಕ್ಸೈಡ್ ಆ ತರದ ಐಟಮ್ ನಮ್ಮ ಬಾತ್ರೂಮ್ ಒಳಗೆ ಬರಬಾರ್ದು ಅಷ್ಟೇ.
ಹಾಂ, ಬರಬಾರ್ದು ಎಂಟು.
ಅದ್ರ ನೀರು ಬಂದ್ರೆ ಯಾವುದೇ ತೊಂದರೆ ಇಲ್ಲ, ನೀರಿಂದ ಯಾವುದೇ ತೊಂದರೆ ಇಲ್ಲ.
ಹಾಂ.
ಅದ್ರಲ್ಲಿ ಹೇಗೆ ಇರುತ್ತೆ ಅಂತ ಹೇಳಿದ್ರೆ ಜಸ್ಟ್ ಬರ್ನ್ ಆಗುತ್ತೆ.
ಹ್ಞೂ.
ಬರ್ನ್ ಆಗ್ಬಿಟ್ಟು ಕಾಪರ್ ವೈಂಡಿಂಗ್ ಇರುತ್ತೆ. ಆ ಕಾಪರ್ ವೈಂಡಿಂಗ್ಗಳು ನೀರಿನ ಸಪ್ಲೈ ಸಂಪರ್ಕ ಕೊಟ್ಟಿರ್ತೀವಿ.
ಓಕೆ. ಓಕೆ.
ನಾವು ಬೆಂಕಿ ಹತ್ತದಂಗೆ ಆ ಬಿಸಿಯಾಗಿ ನೀರಿನ ಸಂಪರ್ಕ ಮಾತ್ರ ಬರುತ್ತೆ.
ಹ್ಞೂ, ಅದು ಬಿಸಿ. ಓಕೆ.
ನೀರಲ್ಲಿ ಯಾವುದೇ ಕೆಮಿಕಲ್ ಬರೋದಿಲ್ಲ.
ಬರೋದಿಲ್ಲ.
ಅದರಿಂದ ಉತ್ಪತ್ತಿ ಆಗುವ ಕಾರ್ಬನ್ ಆಕ್ಸೈಡ್ ಇದೆಯಲ್ಲ, ಅದು ಮೋನಾಕ್ಸೈಡ್ ಅಲ್ಲ, carbon oxide.
ವಿಷ ಅನಿಲ. ಮೊನಾಕ್ಸೈಡ್. Okay
carbon oxide ಅದು ವಿಷಕಾರಿ.
ಓಕೆ.
ಅದು ವಿಷಕಾರಿ ಅಲ್ಲ, ಅದು ಆಮ್ಲಜನಕದ ಸೇರಿದಾಗ ತುಂಬಾ ಹೊತ್ತು ಸಂಪರ್ಕಗೊಂಡಾಗ ಮಾತ್ರ ಕಾರ್ಬನ್ ಮೋನಾಕ್ಸೈಡ್ ಆಗುತ್ತೆ, ಅದು ವಿಷಕಾರಿ.
ಹ್ಮ್ ಹ್ಮ್ ಈಗ ನಾವು ಒಂದು ವೇಳೆ ಆ ರೀತಿ ಆದಾಗ ಬಾತ್ರೂಮ್ ಒಳಗೆ ನಾವು ಎಂಟ್ರಿ ಕೊಟ್ಟಿಗೆ ಸ್ಮೆಲ್ ಏನಾದರೂ ಬರುತ್ತಾ?
ಇಲ್ಲ ಇಲ್ಲ, ಯಾವುದೇ ತರದ ಸ್ಮೆಲ್ಲು ನಮಗೆ ಈ ತರದ ಒಂದು ಹೊಗೆ ಸ್ಮೆಲ್ಲು ಯಾವುದೇ ಸ್ಮೆಲ್ ಏನು ಗೋಚರ ಆಗೋದಿಲ್ಲ.
ಹ್ಮ್. ಅದೇ ಹೆಚ್ಚು ಅಪಾಯಕ್ಕೆ ಕಾರಣ ಆಗ್ತಾ ಇದೆ.
ಅದು ಸ್ಮೆಲ್ ಬರೋದಿಲ್ಲ.
ಹಾಂ
ಇದು ಸೈಲೆಂಟ್ ಕಿಲ್ಲರ್ ಅಂತ ಹೇಳ್ತಾರೆ ಅದನ್ನ.
ಹಾಂ ಓಕೆ.
ನಮಗೆ ಗೊತ್ತಾಗದಂಗೆ ನಾವು ಹೋಗಿ ಸಾಯ್ತೀವಿ ನೋಡಿ, ಎಲ್ಲ ಅನ್ಎಕ್ಸ್ಪೆಕ್ಟೆಡ್ ಆ ಥರ.
ಹೌದು, ಅನ್ಎಕ್ಸ್ಪೆಕ್ಟೆಡ್. ನಮಗೆ ಅಂದರೆ ಯಾವ ಕ್ಲೂನು ಇರಲ್ಲ, ಇಲ್ಲಿ ಒಂದು ಅಪಾಯ ಕಾದಿದೆ ಅಂತ ಯಾವ ಕ್ಲೂನು ಇಲ್ಲದೆ ನಮ್ಮ ಒಂದು ಅಪಾಯ ತಂದ್ಕೊಳ್ತಾರೆ.
ಹಾ, ಹೌದು, ಅಪಾಯ ಅದು ಅವರ ಜೀವಕ್ಕೆ ಕುತ್ತು.
ಹೌದು,
ಅದರಿಂದ ನಾವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಈಗ ಈವನ್ ಪ್ಲಂಬರ್, ನಾವು ಪ್ಲಂಬರ್ ಆದ್ರೂ ನಾ ಇಲ್ಲೇ ಫಿಟ್ ಮಾಡಿ ಕೊಡ್ತೀನಿ ಅಂತ ಹೇಳಿದ್ರು ಕಸ್ಟಮರ್ ಆದ್ರೂ ಅರ್ಥ ಮಾಡ್ಕೋಬೇಕು, ಇಲ್ಲಿ ಫಿಟ್ ಮಾಡಬೇಡಪ್ಪ, ನೀನು ಹೊರಗಡೆನೇ ಫಿಟ್ ಮಾಡು, ಅದು ಖರ್ಚು ಸ್ವಲ್ಪ ಜಾಸ್ತಿ ಬರುತ್ತೆ, ತೊಂದರೆ ಇಲ್ಲ ನಾನೇ ಬರ್ಸ್ತೀನಿ ಅಂತ ಹೇಳ್ಬಿಟ್ಟು ಅವರೇ ಫಿಟ್ ಮಾಡಿಸ್ಬೇಕು.
ವೆಂಟಿಲೇಷನ್. ಹ್ಮ್ ಹ್ಮ್ ಹ್ಮ್. Okay okay
even ಈಗ ಪ್ಲಂಬರಿಗೆ ಗೊತ್ತಿಲ್ಲದಿರ್ಬೋದು, ಅದನ್ನು ಓನರ್ ಗೊತ್ತಿರಬೇಕು.
ಓಕೆ.
ಓನರ್ ತಿಳ್ಕೊಂಡು ಅದನ್ನ ವೆಂಟಿಲೇಷನ್ ಇರೋ ಹೊರಗಡೆ ಜಾಗ ಫಿಟ್ ಮಾಡಿದ್ರೆ ಯಾವುದೇ ತರ ತೊಂದರೆ ಇಲ್ಲ.
ಹ್ಮ್.
ಬೆಸ್ಟ್ ಇನ್ಸ್ಟಂಟ್ ಗೀಸರ್ ಅಂತ ಹೇಳಿದ್ರೆ gas geyser.
ಓಕೆ.
ಅದರಿಂದ ಯಾವುದೇ ತೊಂದರೆ ಆಗೋದಿಲ್ಲ.
ಹ್ಮ್.
ಅದನ್ನ ತೊಂದರೆ ಮಾಡ್ಕೊಳ್ಳೋದು ನಾವೇ.
Okay okay. So ವೀಕ್ಷಕರೇ, ಈಗ ನೋಡಿ, ನಮ್ಗೆ ಇಷ್ಟು ದಿನ ಏನೋ ಒಂದು ತಪ್ಪು ಕಲ್ಪನೆ ಇತ್ತು, gas geyser ತುಂಬ ಅಪಾಯಕಾರಿ ಅಂತಲ್ಲ. gas geyser ಅಪಾಯಕಾರಿ ಅಲ್ಲ, ಅದನ್ನು ಬಳಸೋ ವಿಧಾನ ಅಪಾಯಕಾರಿಯಾಗಿದೆ. ಪ್ರಾಪರ್ ಆಗಿ ಯಾರೆಲ್ಲ ನಿಮ್ಮ ಮನೆಗಳಲ್ಲಿ gas geyser ಇದ್ದರೆ ನೀವು ಒಂದು ಅಂಶ ಗಮನ ಇಟ್ಕೊಳ್ಳಿ, ವೆಂಟಿಲೇಷನ್ ಪ್ರಾಪರ್ ಆಗಿದೆಯಾ ಅಂತ. ಆದರೆ ಫ್ಲ್ಯಾಟ್ಗಳಲ್ಲಿ, ಸಿಟಿಗಳಲ್ಲಿ ಇರೋರಾದರೆ ಎಕ್ಸಾಸ್ಟ್ ಫ್ಯಾನ್ ಆನ್ ಆಗಲೇಬೇಕು ನೀವು ಅದರೊಳಗೆ ಹೋಗ್ಬೇಕಾ. ಇನ್ನು ಕೆಲವರು ಎಕ್ಸಾಸ್ಟ್ ಫ್ಯಾನ್ ಹತ್ರ gas geyser ಇಟ್ಟರೆ ಎಲ್ಲ ಓಕೆ ಆಗುತ್ತದೆ, ಅದು ಕೂಡ ತಪ್ಪು ಕಲ್ಪನೆ. ಆ ರೀತಿಯಲ್ಲಿ ಇಡಕ್ಕೆ ಹೋಗಬೇಡಿ. ಒಂದು ಪ್ರಾಪರ್ ವೆಂಟಿಲೇಷನ್
ಎಕ್ಸಾಸ್ಟ್ ಫ್ಯಾನ್ ಒಳಗೆ ಹತ್ರನು gas geyser ಇಟ್ಟನು even exhaust fan ಕೆಟ್ಟೋಗುತ್ತೆ.
gas geyser
ಆಗ ಕಸ್ಟಮರ್ ನೆಗ್ಲಿಜೆನ್ಸ್ ಮಾಡ್ತಾರೆ, ಮಾಡಿಬಿಟ್ಟು ಆನ್ ಮಾಡ್ತಾರೆ.
ನೆಗ್ಲಿಜೆನ್ಸಿ ಮಾಡ್ತಾರೆ. ಸೊ
ಅದರಿಂದ ದಯವಿಟ್ಟು ಹೇಳ್ತಿದ್ದೀವಿ, ಗ್ಯಾಸ್ ಗೀಸರ್ನ ಆದಷ್ಟು ಹೊರಗಡೆ ಇಟ್ಕೊಳ್ಳಿ.
ಹೊರಗಡೆ ಇಟ್ಕೊಳ್ಳಿ.
ಇಟ್ಕೊಳ್ಳೋಕೆ ಸ್ಪೇಸಸ್ ಇಲ್ವಾ, ಅದನ್ನ ಬಿಟ್ಬಿಡಿ,
ಹ್ಮ್ ಹ್ಮ್. ಕರೆಂಟ್ ಗೀಸರ್ ಯೂಸ್.
ಕರೆಂಟ್ ಗೀಸರ್ನ ಯೂಸ್ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ಸೋಲಾರ್ ಇದೆ, ಏನೋ ಒಂದು ಆಪ್ಷನ್ ಇರುತ್ತಲ್ವಾ, ಅದನ್ನ ಮಾಡ್ಕೊಳ್ಳಿ.
ಹಾಂ, ಹೌದೌದು. ಇದು
ಕರೆಂಟ್ ಗ್ಯಾಸ್ ಗೀಸರ್ನ ಆದಷ್ಟು ಅವಾಯ್ಡ್ ಮಾಡಿ.
ಓಕೆ.
ವೆಂಟಿಲೇಷನ್ ಇಲ್ಲಾಂದ್ರೆ ಅವಾಯ್ಡ್ ಮಾಡ್ಬಿಡಿ. ಈ ಎಲ್ಲಾ ಫ್ಲಾಟ್ಗಳಾದ್ರೂ ಹಿಂಭಾಗದಲ್ಲಿ ಸ್ವಲ್ಪ ಜಾಗ ಇರುತ್ತೆ, ವಾಟರ್ ಸಪ್ಲೈ ಮಾತ್ರ ಸ್ವಲ್ಪ ದೂರ ಇರುತ್ತೆ ಅಷ್ಟೇ.
ಹ್ಮ್. ಅಷ್ಟೇ.
ದೂರ ಗ್ಯಾಸ್ ಗೀಸರ್ ಫಿಟ್ ಮಾಡ್ಕೊಂಡ್ರು ತೊಂದರೆನೇ ಇಲ್ಲ.
ಓಕೆ
ತಕೊಂಬಂದು ವಾಟರ್ ಕನೆಕ್ಷನ್ ಎಲ್ಲಾದ್ರೂ ಕೊಡ್ಬೋದು, ಸ್ವಲ್ಪ ಸ್ಪೇಸಸ್ ಇರುತ್ತೆ.
ಓಕೆ.
ಆದಷ್ಟು ಹೊರಗಡೆ ಫಿಟ್ ಮಾಡೋಕ್ಕೆ ಟ್ರೈ ಮಾಡಿ.
ಸೊ ಓಪನ್ ಏರಿಯಾ ಅಂದರೆ ಗೋಡೆ ಹೊರಗಡೆ ಗೋಡೆ ಇರುತ್ತಲ್ಲ, ಅಲ್ಲಿ ನೀವು ಗ್ಯಾಸ್ ಗೀಸರ್ ಫಿಟ್ ಮಾಡಿದರೆ ಯಾವುದೇ ಅಪಾಯ ಇಲ್ಲ. ಅಯ್ಯೋ ಅದರಿಂದ ನನಗೆ ಏನಾದರೂ ಅಪಾಯ ಉಂಟಾಗುತ್ತದೆ, ಖಂಡಿತ ಆಗಲ್ಲ.
ಈ ವೆಂಟಿಲೇಷನ್ ಕಮ್ಮಿ ಇರುವ ಬಾತ್ರೂಮ್ ಒಳಗಡೆ ಗ್ಯಾಸ್ ಇಟ್ಕೊಳ್ಳೋದು, ಅಲ್ಲೇ ಒಂದು gas geyser ಫಿಟ್ ಮಾಡಿ ಅದನ್ನು ಬಳಸೋದೆಲ್ಲ ಮಾಡ್ತೀವಲ್ಲ, ಅಲ್ಲಿ ನಮಗೆ ಅಪಾಯ ಕಾದಿರೋದು. ಇದು ಒಂದು ಅವೇರ್ನೆಸ್ ವಿಡಿಯೋ ಆಗಿದೆ. ನೀವು ಈ ವಿಡಿಯೋವನ್ನು ಈಗ ಈ ರೀತಿ gas geyser ಯಾರೆಲ್ಲ ಬಳಸಿದ್ರ ಅವರಲ್ಲಿ ತುಂಬ ತಪ್ಪು ಕಲ್ಪನೆ ಇದೆ, ಇದನ್ನು ನೀವು ಶೇರ್ ಮಾಡಿ. gas geyser ತಪ್ಪಲ್ಲ, ಆ ಮನೆಗಳಲ್ಲಿ ವೆಂಟಿಲೇಷನ್ ಪ್ರಾಪರ್ ಆಗಿರಬೇಕು. ನ್ಯಾಚುರಲ್ ಆಗಿ ವೆಂಟಿಲೇಷನ್ ಆಗ್ತಾ ಇದ್ದರೆ ಅಲ್ಲಿ ಯಾವ ತೊಂದರೆನೂ ಉಂಟಾಗಲ್ಲ. Thank you ವೀಕ್ಷಕರೇ.